ನೋಡಿ, ಬಹಳಷ್ಟು ಸೌಂಡ್ ಮಾಡಿದಂಥ ಘಟನೆ ಇದು. ಯಾಕಂತಂದ್ರೆ ಡಿ ಗ್ಯಾಂಗ್ನಿಂದ ಹಲ್ಲೆ ಆಗಿತ್ತಲ್ಲ, ರೇಣುಕಾಸ್ವಾಮಿನ ಹೇಗೆ ಎತ್ತಾಕೊಂಡು ಬಂದು ಶೆಡ್ಗೆ ಕರ್ಕೊಂಡು ಹೋಗಿ ಹೊಡೆದು ಚಿತ್ರಹಿಂಸೆ ಕೊಟ್ಟು ಕೊಂದಿದ್ರು, ಅದೇ ರೀತಿಯಾದಂಥ ಒಂದು ವಿಕೃತಿ ಮೆರೆದಿರುವಂಥ ಗ್ಯಾಂಗ್ ಒಂದು ವಿಕೃತಿ ಮೆರೆದಿರುವಂಥ ಘಟನೆ ನಡೆದಿದೆ. ಆ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ರೇಣುಕಾಸ್ವಾಮಿ ಕೊಲೆಯಂತೆ ಮತ್ತೊಂದು ಪ್ರಕರಣ ನಡೆದಿದೆ. ಇದು ಥೇಟ್ ದರ್ಶನ್ ಮತ್ತು ಪವಿತ್ರ ಕೇಸನ್ನ ನೆನಪು ಮಾಡ್ತಾ ಇದೆ. ಓರ್ವನ ಮೇಲೆ ಎಂಟು ಇಂಜಿನಿಯರ್ ವಿದ್ಯಾರ್ಥಿಗಳು ಹಲ್ಲೆ ನಡೆಸಿದ್ದಾರೆ. ಅದು ಹುಡುಗಿ ವಿಚಾರಕ್ಕೆ ಥಳಿಸಿ ವಿಕೃತಿ ಮೆರೆದಿದ್ದಾರೆ. ಮತ್ತೊಂದು ಕಡೆ ಆ ಹುಡುಗಿ ನಗ್ತಾ ಇದ್ದಾಳೆ. ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ನಾನೇ ಎ ಒನ್ನು ನೀನೇ ಎ ಟು ಅಂತ ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ. ಯುವಕನ ಮರ್ಮಾಂಗ ತುಳಿದು ವಿಕೃತಿ ಮೆರೆದಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಎಷ್ಟರ ಮಟ್ಟಿಗೆ ಸೌಂಡ್ ಮಾಡಿತ್ತು, ಆಮೇಲೆ ಆ ಘಟನೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಶಿಕ್ಷೆ ಆಗಿತ್ತು. ಈಗ ಈ ಎಲ್ಲ ಸ್ಟೂಡೆಂಟ್ಸ್ಗಳು ಈ ವಿಡಿಯೋ ನೋಡ್ತಾ ಇದ್ರೆ ನಿಜಕ್ಕೂ ಅನ್ಸುತ್ತೆ ಇವರಿಗೆಲ್ಲ ಕಾನೂನಿನ ಬಗ್ಗೆ ಏನೂ ಭಯ ಇಲ್ಲ. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ, ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಬಟ್ಟೆ ಬಿಚ್ಚಿದ್ದಾರೆ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದಾರೆ. ಒಬ್ಬ ಯುವಕನ ಮೇಲೆ ಎಂಟು ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳು ಹಲ್ಲೆ ನಡೆಸಿದ್ದಾರೆ. ಒಂದು ಲವ್ ಸ್ಟೋರಿ, ಎರಡು ವರ್ಷ ಲವ್ ಮಾಡಿರ್ತಾರೆ ಕಾಲೇಜಲ್ಲಿ ಇದ್ದಂಥ ಸಂದರ್ಭದಲ್ಲಿ. ಅದಾದ್ಮೇಲೆ ಇತ್ತೀಚೆಗೆ ಬ್ರೇಕಪ್ ಆಗಿರುತ್ತೆ. ಬ್ರೇಕಪ್ ಆದ್ಮೇಲೆ ಆ ಯುವತಿಗೆ ಬೇರೆ ಹುಡುಗನ ಜೊತೆ ಪರಿಚಯ ಆಗಿರುತ್ತೆ. ಇದನ್ನ ಸಹಿಸಲಾಗದೆ ಆತ ಒಂದು ಅಶ್ಲೀಲ ಮೆಸೇಜ್ ಹಾಕಿದ್ದ. ಹಾಗಾಗಿ ಪ್ಲಾನ್ ಮಾಡಿ ಆತನನ್ನ ಎತ್ತಾಕೊಂಡು ಬಂದು ಹಲ್ಲೆ ನಡೆಸಿದ್ದಾರೆ. ಕುಶಾಲ್ ಎಂಬಾತನ ಮೇಲೆ ಹಲ್ಲೆ ನಡೆಸಿ ಕಿಡಿಗೇಡಿಗಳು ವಿಕೃತಿ ಮೆರೆದಿದ್ದಾರೆ. ನೆಲಮಂಗಲದ ಸೋಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. A one Hemantha, A two ನಾನು ಅಂತ ವಿಡಿಯೋ ಮಾಡಿ ಹಲ್ಲೆ ನಡೆಸಿದ್ದಾರೆ. ಕಾಲೇಜಲ್ಲಿದ್ದಂಥ ಸಂದರ್ಭದಲ್ಲಿ ಕುಶಾಲ್ ಮತ್ತೆ ಯುವತಿಯ ಮಧ್ಯೆ ಪ್ರೀತಿಯಾಗಿದೆ. ಎರಡು ವರ್ಷದ ಬಳಿಕ ಕೆಲ ತಿಂಗಳ ಹಿಂದೆಯಷ್ಟೇ ಇಬ್ಬರ ಮಧ್ಯೆ ಬ್ರೇಕಪ್ ಆಗಿತ್ತು. ಈ ವೇಳೆ ಯುವತಿಗೆ ಬೇರೊಬ್ಬ ಹುಡುಗನ ಪರಿಚಯ ಆಗಿದೆ. ಇದನ್ನ ಸಹಿಸಲಾಗದೆ ಯುವತಿಗೆ ಕುಶಾಲ್ ಅಶ್ಲೀಲ ಮೆಸೇಜ್ ಹಾಕಿದ್ದಾನೆ. ಹಾಗಾಗಿ ಯುವತಿಯ ಗೆಳೆಯ ಮತ್ತು ಸ್ನೇಹಿತರಿಂದ ಹಿಗ್ಗಾಮುಗ್ಗ ಥಳಿಸಲಾಗಿದೆ. ಮಾತುಕತೆ ಆಡೋಣ ಬಾ ಅಂತ ಕರೆಸಿ ಕುಶಾಲ್ಗೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ಪ್ಲಾನ್ ಮಾಡ್ಕೊಂಡಿದ್ದಾರೆ ಮೊದಲೇನೆ, ಒಂದ್ ಸ್ವಲ್ಪ ಮಾತಾಡಬೇಕು ಬಾ ಅಂತ. ಯಾರಿಗ್ ಗೊತ್ತಿರುತ್ತೆ ಈ ತರ ಮಾಡ್ತಾರೆ ಅಂತ. ಸೋಲ್ದೇವನಹಳ್ಳಿಲಿ ನಡೆದಿರುವಂತ ಘಟನೆ ಇದು.
ನಿಜ ಒಪ್ಕೊ.
ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರು ಆರೋಪಿಗಳನ್ನ ಬಂಧಿಸಲಾಗಿದೆ. ಹೇಮಂತ್, ಯಶವಂತ್, ಶಿವಶಂಕರ್, ಶಶಾಂಕ್ ಗೌಡ ಇವರೆಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ. ಅದರ ಜೊತೆಗೆ ಹದಿನೇಳು ವರ್ಷದ ಯುವತಿಯನ್ನು ಕೂಡ ಬಂಧಿಸಲಾಗಿದೆ. ನಾಲ್ವರು ಆರೋಪಿಗಳಿಗೆ ಕೋರ್ಟ್ನಿಂದ ಜಾಮೀನು ಮಂಜೂರಾಗಿದೆ. ಆಮೇಲೆ ಆರೋಪಿಗಳಿಗೆ ಪರೀಕ್ಷೆ ಇರೋದ್ರಿಂದ ಬೇಲನ್ನ ಕೊಟ್ಟಿರಬಹುದು. ಕಾನೂನಿಗೆ ಎಲ್ಲರೂ ಗೌರವ ಕೊಡಬೇಕಿದೆ. ಏನೋ ಎಕ್ಸಾಮ್ ಇದೆ. ಬೆಂಗಳೂರು ಉತ್ತರ ವಿಭಾಗದ D C P Saidulla Saidulu ಅವರು ಹೇಳಿರುವಂಥ ವಿಚಾರ ಇದು. ಈಗ ಆಲ್ರೆಡಿ ನಾಲ್ಕು ಜನ, ಆಮೇಲೆ ಹದಿನೇಳು ವರ್ಷದ ಆ ಯುವತಿಯನ್ನು ಕೂಡ ಅರೆಸ್ಟ್ ಮಾಡುವಂಥ ಕೆಲಸ ಆಗಿದೆ. ಬಸವರಾಜ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್, ಒಂದ್ ಕಡೆ ಇವ್ರ ಧೈರ್ಯ ಮೆಚ್ಚಬೇಕು, ಮಾಡ್ತಾ ಇರೋದು ಈ ಥರದ ಕೆಲಸ, ಅದನ್ನು ವಿಡಿಯೋ ಬೇರೆ ಮಾಡ್ಕೊಂಡಿದ್ದಾರೆ. ಇವರಿಗೆಲ್ಲ ಏನ್ ಕಾನೂನಿನ ಬಗ್ಗೆ ಭಯ ಇಲ್ವಾ, ಏನ್ ಕತೆ ಅಂತ?
ಪ್ರಭು, ನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಮಾಸುವ ಮುನ್ನೆ ಇದೀಗ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. Same to same, ditto ditto ಅದೇ ರೀತಿಯಾದಂಥ ಪ್ರಕರಣ, ಅದನ್ನೇ ಪ್ರೇರೇಪಣೆ ತಗೊಂಡು ಮಾಡಿರುವಂಥ ಪ್ರಕರಣ. ಆ ಈಗಾಗಲೇ ಕೂಡ ವೈರಲ್ ಆಗಿರುವಂಥ ವಿಡಿಯೋದಲ್ಲಿ ಸ್ವತಃ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದ ಸಂಪೂರ್ಣವಾದಂಥ ಮಾಹಿತಿ ಮತ್ತು ಅದರಲ್ಲಿ A one, A two, A three, A four ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ನೀಡಿ ಒಬ್ಬ ಯುವಕನ ಮೇಲೆ ಹಲ್ಲೆಯನ್ನು ಮಾಡಿರುವಂಥ ಘಟನೆ ಇದು. ಬೆಂಗಳೂರಿನ ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ಲಿಮಿಟ್ಸ್ನಲ್ಲಿ ನಡೆದಿರುವಂಥದ್ದು. ಕಳೆದ ಮೂವತ್ತನೇ ತಾರೀಕು ಅಂದರೆ ಜೂನ್ ಮೂವತ್ತನೇ ತಾರೀಕು ನಡೆದಿರುವಂಥ ಘಟನೆ. ಈಗಾಗಲೇ ಅವ್ರಿಗೂ ಕೂಡ ಆರೋಪಿಗಳಿಗೆ ಜಾಮೀನು ಕೂಡ ಸಿಕ್ಕಿರುವಂಥದ್ದು. ಈಗಾಗಲೇ ಜಾಮೀನಿನ ಮೇಲೆ ಅವರು ಕೂಡ ರಿಲೀಸ್ ಆಗಿರುವಂಥದ್ದು. ಪ್ರಕರಣದ ಹಿನ್ನೆಲೆಯನ್ನು ನೋಡ್ತಾ ಹೋದರೆ ಪ್ರಕರಣದ ಹಿನ್ನೆಲೆ ಕೂಡ ಸಾಕಷ್ಟು ರೋಚಕ ರೋಚಕ ಇರುವಂಥದ್ದು. ಯಾಕಂದರೆ ಈ ಕೊಲೆ ಪ್ರಕರಣ ಏನಿದೆ, ಈ ಈ ಕಿಡ್ನಾಪ್ ಪ್ರಕರಣ ಏನಿದೆ, ಈ ಕಿಡ್ನಾಪ್ ಪ್ರಕರಣದ ಪ್ರಮುಖವಾಗಿ ಆ ಯುವತಿಗೆ ಆ ಹುಡುಗ ಕಳೆದ ಎರಡು ವರ್ಷಗಳಿಂದ ಕಾಲೇಜಿನಲ್ಲಿ ಪರಿಚಯ ಆಗಿರ್ತಾರೆ. ಪರಿಚಯ ಆಗಿ ಇಬ್ಬರು ಮಾತುಕತೆ, ಡೈಲಿ ಮಾತಾಡೋದು, ಸುತ್ತಾಡೋದು ಇವೆಲ್ಲವನ್ನ ಕೂಡ ಮಾಡಿರ್ತಾರೆ. ಏಕಾಏಕಿ ದಿಢೀರಂತೆ ಆ ಯುವತಿ ಮತ್ತು ಆ ಯುವಕನ ನಡುವೆ ಜಗಳ ಬಂದು ಇಬ್ಬರು ಕೂಡ ಬ್ರೇಕಪ್ ಮಾಡ್ಕೊಳ್ತಾರೆ. ಸರಿಸುಮಾರು ಒಂದು ಎರಡು ಮೂರು ತಿಂಗಳುಗಳ ಕಾಲ ಅವರಿಬ್ಬರು ಮಾತನಾಡೋದಿಲ್ಲ. ಮಾತನಾಡಿದ ಬಳಿಕವಾಗಿ ಅವನು ಏನು ಕಳೆದ ಮೂವತ್ತನೇ ತಾರೀಕೇನಿದೆ, ಮೂವತ್ತನೇ ತಾರೀಕು ಹಿಂದಿನ ದಿವಸ ಮೆಸೇಜ್ ಹಾಕಿರ್ತಾನೆ. ಮೆಸೇಜ್ ಹಾಕಿ ನಾನು ಒಂದು ಅಶ್ಲೀಲವಾಗಿ ಮೆಸೇಜನ್ನು ಕೂಡ ಮಾಡಿರ್ತಾನೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸ್ವತಃ ಅವನೇ ಎಫ್ I ಆರ್ನಲ್ಲಿ ಉಲ್ಲೇಖಿಸಿರುವಂಥದ್ದು. ಹಾಗಾಗಿ ಅವನ ಮೆಸೇಜಿಗೆ ಅವಳು ರೀಪ್ಲೇಯನ್ನು ಮಾಡಿ, ಏನು ಕಿರಿಕಿರಿ ನಿಂದು, ಸಮಸ್ಯೆ ಏನಾಗಿದೆ, ಬಾ ಕುತ್ಕೊಂಡು ಬಗೆಹರಿಸ್ಕೊಳ್ಳೋಣ ಅನ್ನುವಂಥ ನಿಟ್ಟಿನಲ್ಲಿ ಅವಳಿಗೆ ರಿಟರ್ನ್ ಮೆಸೇಜ್ ಹಾಕಿ ಅವನನ್ನು ಕರೆಸ್ಕೊಳ್ಳುವಂಥ ಕೆಲಸವನ್ನು ಈ ಯುವತಿ ಮಾಡ್ತಾರೆ. ಯುವತಿ ಬಂದ ನಂತರವಾಗಿ ನಾಲ್ಕೈದು ಜನ ಹುಡುಗರನ್ನ ಕರೆದುಕೊಂಡು ಬಂದು ಅವನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆಯನ್ನು ಮಾಡಿ ಅವನ ಬ ಏನು ಬಟ್ಟೆಯನ್ನು ಬಿಚ್ಚಿ ಬೆತ್ತಲವಾಗಿ ನಗ್ನಗೊಳಿಸಿರುವಂಥದ್ದು.
Okay
ಈ ಪ್ರಕರಣ ಈ ಸದ್ಯಕ್ಕೆ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಆಗಿರುವಂಥದ್ದು. ಒಂದು ರೀತಿಯಾಗಿ ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣ ಏನಿದೆ ಅದನ್ನೇ ಮಾದರಿಯಾಗಿ same to same ditto ditto ಅದೇ ಪ್ರಕರಣವನ್ನು ಮಾದರಿ ಏನು ಮಾದರಿಯಾಗಿ ತೆಗೆದುಕೊಂಡು ಮಾಡಿರುವಂಥ ಪ್ರಕರಣ ಅಂತಲೇ ಹೇಳ್ಬೋದು Prabhu.
okay thank you thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.